ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಿಂದ ಇಂದು ಪದಗ್ರಹಣ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಸರ್ವಾಂಗೀಣ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡಿ ಕಾರ್ಯನಿರ್ವಹಿಸುವುದಾಗಿ ನೂತನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಿಎಸ್ ಅನಿಲ್ ಕುಮಾರ್ ತಿಳಿಸಿದರು. ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗುರುವಾರ ಏರ್ಪಡಿಸಿದ್ದ ನೂತನ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಮುಖಂಡರಿಂದ ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ಅಧಿಕಾರ ಶಾಶ್ವತವಲ್ಲ, ಆದರೆ ಆ ವೇಳೆಯಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಜನೋಪಯೋಗಿ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ಜನತೆಗೆ ನೀಡಿರುವ ಈ ಅಧಿಕಾರವನ್ನ ಜನತೆಯ ಸೇವೆಗಾಗಿಯೇ ವಿನಿಯೋಗಿಸುವ ಮೂಲಕ ಅವರ ಋಣ ತೀರಿಸಬೇಕಿದೆ ಎಂದರು. ಗ್ರಾಮಾಭಿವೃದ್ಧಿಯ ವಿಷಯದಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಸಲಹೆ ಮಾರ್ಗದರ್ಶನದ ಮೇರೆಗೆ ಕಾರ್ಯನಿರ್ವಹಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ವಿಮಲಾ ಗಣೇಶ್, ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯ ನಾಗರಾಜ್, ಬ್ಯಾಟರಾಯನಪುರ ಗ್ರಾಮಾಂತರ ಮಂಡಳ ಬಿಜೆಪಿ ಅಧ್ಯಕ್ಷ ಟಿಪಿ ಪ್ರಕಾಶ್, ಬಿಜೆಪಿ ಮುಖಂಡರಾದ ಸುಗ್ಗಟ್ಟ ಸುರೇಶ್, ಬಂಡಿಕೋಡಿಗೆಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಜನಾರ್ದನ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಬಿಜೆಪಿಯಿಂದ 9 ಜನ ಇದ್ರಿ ಮೊದಲು ಸರಿ ಗೆದ್ದಾಗ. ಅನಂತರ 2 ನಮ್ಮ ಕಡೆನೇ ಬಂದು ಈಗಿನ ಇದರಲ್ಲಿನೂ 2 ನಮಗೆ ಬಂದಿದೆ. ಟೋಟಲ್ ನಾವು ಇದ್ದಿದ್ದು 11 ಜನ. ನಮ್ಮ ಅದೃಷ್ಟ ಶ್ರೀರಾಮನ ಕೃಪೆಯಿಂದ ನಮ್ಗೆ 2 ಆ ಕಡೆಯಿಂದ ಮತ ಬಂದು ಟೋಟ್ಲು 11 ಇದ್ದಿದ್ದು 13 ಆಯಿತು. ಟೋಟಲ್ ಇರೋದು ನಮ್ದು 26. 26ರಲ್ಲಿ ಅರ್ಧ ಅರ್ಧ ಆಯಿತು. ಅರ್ಧ ಅರ್ಧ ಆದಾಗ ಅದು ಲಾಟ್ರಿ ಮುಖಾಂತರ ನಾವು ಜೈ ಶ್ರೀರಾಮ್ ಅಂದ್ಬಿಟ್ಟು ನಾವು ಶ್ರೀರಾಮನ ಧ್ಯಾನಸ್ಥಾನ ಇದ್ರಿ. ಆದರೂ ನಮಗೆ ಹೋಲಿಸಿದ್ದಾನೆ ದೇವರು. ಇಷ್ಟು ಕಷ್ಟಪಟ್ಟು ನಾವು ಶ್ರೀರಾಮ ಮಂದಿರದಲ್ಲಿ ಅಷ್ಟೊಂದು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೋಸ್ಕರವಾಗಿ ನಮ್ಗೆ ಇವತ್ತು ಅನಿಲ್ ಕುಮಾರ್ ಅವ್ರಿಗೆ ಜೈ ಶ್ರೀರಾಮ್ ಅಂತ ನಾವೆಲ್ಲ ಧ್ಯಾನ ಮಾಡ್ತಾ ಇದ್ದಿದ್ದರಿಂದ ಅವ್ರಿಗೆ ಒಂದಿದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಮ್ಮ ಅನಿಲ್ ಕುಮಾರ್ ಅವ್ರಿಗೆ ಈ ಮುಖಾಂತರ ನಾನು ಈ ನಮ್ಮೆಲ್ಲ ಸದಸ್ಯರಿಂದ ಕೇಳ್ಕೊಡ್ತಾ ಇದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ, ಶುಭವಾಗಲಿ.
ಒಂದು ಒಳ್ಳೆಯ ಮತ ಕೊಟ್ಟು ನಾನು ಈ ಪಂಚಾಯತಿಗೆ ಆಯ್ಕೆಯಾಗಿದ್ದೀನಿ. ಅದೃಷ್ಟದ ಮೂಲಕ ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವರ ಒಂದು ಬಲದಿಂದ, ಶ್ರೀರಾಮನ ಕೃಪೆಯಿಂದ ಈ ಪಂಚಾಯತಿಗೆ ಆಯ್ಕೆಯಾಗಿದ್ದೇನೆ. ಎಲ್ಲ ಮೆಂಬರ್ಸನ್ನು ಒಟ್ಟಿಗೆ ಗೂಡಿಸಿ ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಿ ಎಲ್ಲರ ಹತ್ರನೂ ಒಳ್ಳೆ ಕೆಲಸ ಮಾಡೋಂಥ ಶಕ್ತಿ ಕೊಡಲಿ ಅಂತ ಭಗವಂತನ ಹತ್ರ ಕೇಳ್ತಾ, ಈ ಪಂಚಾಯತಿಗೆ ಒಳ್ಳೆ ಕೆಲಸ, ನನಗೆ ಇರೋದು ಕಡಿಮೆ ಅವಧಿ ಇದೆ, 6 ತಿಂಗಳು ಮಾತ್ರ. 6 ತಿಂಗಳಲ್ಲಿ ನನ್ನ ಸಾಕಷ್ಟು ಶ್ರಮ ವಹಿಸಿ ಈ ಪಂಚಾಯತಿ ಅಭಿವೃದ್ಧಿಗೆ ಶ್ರಮಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಯಾವ ಪಕ್ಷದಿಂದ ಆಯ್ಕೆ ಆದ್ರಿ ಸರ್ ತಾವು?
BJP ಪಕ್ಷದಿಂದ BJP ಬೆಂಬಲಿತ ಅಭ್ಯರ್ಥಿ BS Anil Kumar ನಾನು.
ತಮ್ಮ ಪರಿಚಯ.
ನನ್ನ ಹೆಸರು BS Anil Kumar ಅಂತ. ಬೆಟ್ಟಹಲಸೂರು ನೆಲಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೆ. ಮೊನ್ನೆ ನಡೆದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆಯಲ್ಲಿ 13.